ಪಟ್ಟಿಡಿದ್ದಾರೆ ಸರ್, ಹೈಕಮಾಂಡ್ ಮಾತಿಗೂ ಕರೆಕ್ಟಾಗಿ ಕ್ಯಾರೆ ಮಾಡ್ತಾ ಇಲ್ಲ ಕೆಲವು.
ಯಾರು ಹೇಳಲಿಲ್ಲ, ಹೇಳೋದು ಇಲ್ಲ. ಈಗ ಅವರು ಸಿದ್ದರಾಮಯ್ಯನವರು ಭಾಳ ಕ್ಲಿಯರಾಗಿ ಹೇಳಿಬಿಟ್ಟಿದ್ದಾರಲ್ಲ, ಮುಂದಿನ ನಾನು ನಾನೇ ಫಸ್ಟ್ ಹೇಳಿದ್ದೀನಲ್ಲ. ಯಾಕಂದರೆ ಶಾಸಕಾಂಗ ಪಕ್ಷದಲ್ಲಿ ಅವ್ರನ್ನ ನಾವು ಐದು ವರ್ಷ ಅಂತ ಆಯ್ಕೆ ಮಾಡಿದ್ದೇವೆ. ಹೀಗಾಗಿ ಅವ್ರನ್ನ ತೆಗೆಯುವಂಥ ಪ್ರಶ್ನೆ ಬರೋದಿಲ್ಲ. ತೆಗಿಬೇಕಾಗಿದ್ದರೆ ಮತ್ತೆ ಪಕ್ಷದ ಹೈಕಮಾಂಡ್ನವರು ಬಂದು ಶಾಸಕರ ಅಭಿಪ್ರಾಯ ಕೇಳಿ ತೆಗಿಬೇಕಾಗ್ತದೆ. ಹೀಗಾಗಿ ಆ ಪ್ರಶ್ನೆ ಉದ್ಭವಿಸಿಲ್ಲ. ಎಲ್ಲ ಸುಮ್ಮನೆ ಇವೆಲ್ಲ ಮಾಧ್ಯಮದಲ್ಲಿ ಎರಡೂವರೆ ವರ್ಷ ಒಪ್ಪಂದ ಆಗಿದೆ, ಹಾಗಾಗಿದೆ ಅಂತ ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಿ ನ್ಯೂಸ್ಗಾಗಿ.
ಅವರು ಕೂಡ ಹೇಳಿದಾರಲ್ಲ ಸರ್, ಡಿ ಕೆ ಶಿವಕುಮಾರ್
ಮತ್ತು ಅವರು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರಲ್ಲ, ಸಿದ್ದರಾಮಯ್ಯನವರು ಆ ಥರ ಒಪ್ಪಂದ ಆಗಿಲ್ಲ ಅಂತ ಹೇಳಿಲ್ವಾ ಮೊನ್ನೆ? ಒಪ್ಪಂದ ಆಗಿಲ್ಲ, ನಾನೇ ಐದು ವರ್ಷ ಮುಖ್ಯಮಂತ್ರಿ, ಮುಂದಿನ ಚುನಾವಣೆಗೂ ನಾನೇ ನೇತೃತ್ವ ವಹಿಸಿ ಕಾಂಗ್ರೆಸ್ಸನ್ನು ಗೆಲ್ಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಈ ಪ್ರಶ್ನೆ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಗೊತ್ತಿದ್ದ ಹಾಗೆ ಇನ್ಮೇಲೆ ಸಂಪೂರ್ಣವಾಗಿ ಆಡಳಿತದ ಕಡೆ ಗಮನ ಕೊಡ್ತಾರೆ. ಕಂಟು ಅವರು ರಾಜ್ಯದ ಜನರ ಹಿತದೃಷ್ಟಿಯ ಕೆಲಸವನ್ನು ಮಾಡ್ತಾರೆ. ಮತ್ತು ಶಾಸಕರಿಗೆ ಐವತ್ತೈವತ್ತು ಕೋಟಿ ಸ್ಪೆಷಲ್ ಫಂಡ್ ಕೊಡುವಂಥ ಸಭೆಯನ್ನು ಇದೇ ನಾವು ಮೂವತ್ತು ಮೂವತ್ತೊಂದನೇ ತಾರೀಕಿಗೆ ಕರೀತಾ ಇದ್ದಾರೆ ಸಿ ಎಂ ಅವರು, ತರ್ಟಿ ತರ್ಟಿ ಫಸ್ಟ್. ಮತ್ತು ವಿರೋಧ ಪಕ್ಷದವ್ರಿಗೂ ಕೂಡ ಇಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನು ಸ್ಪೆಷಲ್ ಫಂಡನ್ನು ಕೊಡ್ತಾ ಇದ್ದೇವೆ. ಸೊ ಜುಲೈ ಅಂದರೆ ಎಂಡಿಗೆ, ಅಂದರೆ ಆಗಸ್ಟ್ ಫಸ್ಟಿಗೆ ಅದನ್ನು ಒಪ್ಪಿಗೆ ಮಾಡಿ ಹಣವನ್ನು ಕೊಡ್ತಾ ಇದ್ದೇವೆ. ಬಿಡಿ, ಅವ್ರು ಯಾರ್ಯಾರು ಹೇಳಿದ್ರೆ ಹೇಳೋ ಲೆಕ್ಕ ಒಂದೇ ಬಾಟಮ್ ಲೈನ್ ಅತಿ ಸಾಕಿದ್ರ ಬಗ್ಗೆ ಇನ್ನು ಬಗ್ಗೆ ಚರ್ಚೆ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯನವರೇ ಎರಡು ವರ್ಷ ಹನ್ನೊಂದು ತಿಂಗಳ ಮುಖ್ಯಮಂತ್ರಿಗಳಾಗಿರ್ತಾರೆ. ನಾವು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೇವೆ, ಆಗಸ್ಟ್ ಒಂದನೇ ತಾರೀಕಿಂದ ಸಂಪೂರ್ಣವಾಗಿ ಎಲ್ಲೆಲ್ಲಿ ಯಾವ್ಯಾವ ಅಭಿವೃದ್ಧಿ ಆಗಬೇಕು, ಬಜೆಟ್ನಲ್ಲಿ ಏನು ಹೇಳಿದ್ದೇವೆ ಎಲ್ಲ ಕಾರ್ಯಕ್ರಮಗಳು ಜಾರಿಗೆ ಕೊಡಬೇಕನ್ನೋದ್ರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಎಮ್ ಎಲ್ ಎಗಳಿಗೆ ಮೂವತ್ತು ಮೂವತ್ತೊಂದನೇ ತಾರೀಕು ಸಭೆ ಕರೆದಿದ್ದೇವೆ ಸಿ ಎಂ ಅವರು.
ಏನ್ ಸರ್ ವಿಶ್ವಾಸ ಗಳಿಸ್ಕೊಳ್ಳುತ್ತಾ ಸರ್ ಇದು?
ತರ್ಟಿ ಹಾಂ ಸ್ಪೆಷಲ್ ಫಂಡ್ ಕೊಡಲಿಕ್ಕೆ ಅದೇ ಬಜೆಟ್ನಲ್ಲಿ ಹೇಳಿದ್ದೇವೆ.
ಹಿಂದೆನೆ ಕೊಡ್ಬೋದಿತ್ತಲ್ಲ ಸರ್, ಹಿಂದೆ ಕೊಡ್ಬೋದಿತ್ತಲ್ಲ ಸರ್, ಈಗ ಬಹಳ ಲೇಟ್ ಆಗಿ ಎಲ್ಲ.
ಬಜೆಟ್ನಲ್ಲಿ ಹೇಳಿದ್ರಿಂದ ಏನಿಲ್ಲ, ಹಾಗೇನಿಲ್ಲ ನೋಡಿ. ಒಂದು ಕ್ವಾರ್ಟರ್ಸ್ ಅಂದರೆ ಒಂದು ಕ್ವಾರ್ಟರ್ ಅಂದರೆ ಮೂರು ತಿಂಗಳಾರು ಹೋಗ್ಬೇಕು. ಏ ಅವ್ನಿಗೆ ತೆಗಿ ಅಂತ ಹೇಳೋನು, ಅವ್ನು ಎಲ್ಲಿ ಹೋಗ್ಬೇಕೆ ನೋಡಿ.
ಇಲ್ಲ ಇಲ್ಲ.
ಹೀಗಾಗಿ ಒಂದು ನಮಗೂ ಹಣ ಸಂಗ್ರಹಣೆ ಆಗಬೇಕಲ್ಲ, ಆಗ್ತಾ ಇದೆ, ಮಾಡ್ತಾ ಇದ್ದೀವಿ. ಎಮ್ ಎಲ್ ಎಗಳ ಸಭೆ ಕರೆದು ಮೇಲೆ ಇವು ಯಾವ ಚೇಂಜ್ ಪಾಂಜ್ ಇಲ್ಲ.
ಮತ್ತೆ ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಅಂದ್ರೆ ಶಾಸಕರ ಬೆಂಬಲ ಇಲ್ಲ ಅಂತ ಹೇಳಿದ್ದಾರೆ, ಸಿಎಂ ಅವರು ಹೇಳಿದ್ದಾರೆ ಸರ್.
ಅದ್ರ ಬ ಅದ್ರ ಬಗ್ಗೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಅದು ಮುಖ್ಯಮಂತ್ರಿಗಳು. ನಾನೀಗ ಅದಕ್ಕಿಂತ ಹೆಚ್ಚು ಒಳ್ಳೆ ಪೋಸ್ಟಲ್ಲಿ ಇದ್ದೇನೆ. Thank you.